ನಿಮ್ಮ ಫೇವ್ರೆಟ್ ಪ್ಲೇಸ್ ಏನು ಬೆಂಗಳೂರಲ್ಲಿ?
ಪ್ಲೇಸು ಮೈಸೂರು.
ಒಂದ್ ನಿಮಿಷ, ಕೇಳಿಸ್ತಿದ್ಯಾ? ಕೇಳಿಸ್ತಿದೆ, ಚೆಕ್ ಮಾಡು. ಆ ಅಕ್ಕನಿಗೆ ಊಟ ಬೇಕನ್ಸ ಮಾಡ್ತಿದ್ಯಾ? ಹಲೋ, ನಮಸ್ಕಾರ.
ಈಗ ಫ್ರೀಡಮ್ ಸಿಕ್ಕೈತೆ ನನಗೆ.
ಸೊ ನಿಮ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಆಕ್ಚುಲಿ.
ಆರು ವರ್ಷಕ್ಕೇ ಬಂದ್ಬಿಟ್ಟೆ.
ಓಕೆ
ದುಡ್ಬಿಟ್ಟು ಆಮೇಲೆ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು. ಅವಾಗಿಂದ ದುಡಿತಾನೇ ಇದ್ದೀನಿ.
ಓಕೆ
ಮದುವೆ ಆಗಕ್ಕೆ ಇಷ್ಟ ಇಲ್ಲ.
ಬಂದಾಗಿಂದ ನೋಡ್ತಾನೆ ಇದೀವಿ, ಎಲ್ರಿಗೂ ನೀವು ಫೇವ್ರೆಟ್ ಅನ್ಸುತ್ತೆ. ಯಾ- ನಮಸ್ತೆ ಮ್ಯಾಮ್, ನಿಮ್ಮ ಹೆಸರು?
ದಿವ್ಯ.
ನಿಮ್ಮ ಊರು ಯಾವುದು? ಇಲ್ಲೇ ಬೆಂಗಳೂರೇನಾ ಅಥವಾ?
ಇಲ್ಲ, ಬೆಂಗಳೂರಲ್ಲ, ಕುಣಿಗಲ್ಲು.
ಓಕೆ
ಇಲ್ಲೂ ಜಾಬ್ ಮಾಡಕ್ಕೆ ಬಂದಿದ್ದೀನಿ.
ಓಕೆ, ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ ಬೆಂಗಳೂರಲ್ಲಿ?
ಇಲ್ಲಿ ಆಲೇ ತುಂಬ ವರ್ಷ ಆಯಿತು, ಒಂದು ಐದಾರು ವರ್ಷ ಆಯಿತು. ಹಾಂ, ಐದಾರು.
ಐದಾರು ವರ್ಷದಿಂದ ಇಲ್ಲೇ ಫ್ಯಾಮಿಲಿ ಎಲ್ಲ ಇದ್ದೀರಾ?
ಫ್ಯಾಮಿಲಿ ಎಲ್ಲ ಊರಲ್ಲಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ನಾನು, ನಮ್ಮಣ್ಣ, ನನ್ನ ತಂಗಿ ಮೂರು ಜನ ಇದ್ದೀವಿ.
ಓಕೆ ಓಕೆ ನೀವು ಇಲ್ಲಿ ಮೂರು ಜನ ನೀವು ಅಂದ್ರೆ ನೀವು ಎಲ್ಲ ನೀವೇ ನೋಡ್ಕೊಂತೀರಾ ಅಥವಾ ಊರಿಗೆ ಅವಾಗ ಅವಾಗ ಹೋಗಿ ಬರೋದು ಅವರೆಲ್ಲ?
ಇಲ್ಲ, ಅವಾಗವಾಗ ಹೋಗ್ತೀವಿ.
ಓಕೆ
ಬಟ್ ಇಲ್ಲೇನೆ ನಾನು, ನಮ್ಮಣ್ಣ ಇಬ್ಬರೇ ದುಡಿಯೋದು. ನನ್ನ ತಂಗಿ ಮನೇಲಿ ಇರ್ತಾಳೆ.
ಓಕೆ
ನನ್ನ ತಂಗಿ ಮದುವೆ ಆಗೈತೆ. ಹ್ಞೂ.
ಓಕೆ ಓಕೆ ನಿಮ್ಮ ಅಣ್ಣ ಏನು ಕೆಲಸ ಮಾಡ್ತಾರೆ?
ನಮ್ಮಣ್ಣ ಆಯಿಲು.
ಚೆನ್ನಾಗಿದ್ದಾರೆ ಹೇರ್ ಸ್ಟೈಲು.
ಹಾಂ, ಈ ಥರ ಅದು ಅವಾಗಿಂದನೂ ಇಷ್ಟ ಇತ್ತು, ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ.
ಹ್ಮ್
ಬಟ್ ಅದು ಮಾಡ್ಸೋಕ್ಕೆ ಯಾರೂ ಅವಕಾಶ ಕೊಟ್ಟಿರಲಿಲ್ಲ. ಈಗ ಫ್ರೀಡಮ್ ಸಿಕ್ಕೈತೆ ನನಗೆ, ಹಂಗಾಗಿ.
ಓಕೆ ಓಕೆ ನೋಡಿ, ತಂಗಿದ್ ಮದ್ವೆ ಆಯ್ತು ಅಂತಂದ್ರಿ, ನೀವ್ ಯಾಕೆ ಇನ್ನು ಕೆಲಸ ಮಾಡ್ಕೊಂಡೇ ಇದ್ದೀರಾ? ನೀವ್ ಯಾಕೆ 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 ಹಂಗಂತೀರಾ?
ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ.
ಕಷ್ಟಪಟ್ಟು ದುಡಿತಾ ಇದ್ದೀರಾ ಅಲ್ವಾ? ನಿಮ್ದು ಅಂತ ಒಂದ್ ಲೈಫ್ ನೀವು ಮಾಡ್ಕೋಬೇಕಲ್ವಾ? ಯಾಕೆ ನೀವು ಇನ್ನೂ ಹಿಂಗೆ ಇದ್ ಮಾಡಿ?
ಏನು ಮಾಡಲಿ, ಯಾರು ಸುಮ್ಮನೆ ಎಲ್ಲ ಇಲ್ಲ ಅಲ್ಲೇ ಲೈಫ್ ನೋಡ್ಬಿಟ್ಟು ಭಯ ಆಯ್ತೈತೆ ನನಗೆ. ಮದುವೆ ಆಗಕ್ಕೆ ಇಷ್ಟ ಇಲ್ಲ. ಹಂಗಾಗಿ ಸುಮ್ಮನೆ ದುಡ್ಬಿಟ್ಟು ಆಮೇಲೆ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅಂತ, ಯಾರ ಹಂಗಲ್ಲೂ ಬದುಕಬಾರ್ದು ಅಂತ ಅಂದ್ಬಿಟ್ಟು ನಾನು ಫಸ್ಟು ನಾನು ದುಡ್ದು ಆಮೇಲೆ ಎಲ್ಲನೂ ಮದುವೆ ಆಗೋಣ ಯಾವ್ದಾದ್ರು ಅಂತ ಸುಮ್ಮನೆ ಇದ್ದೀನಿ.
ಹ್ಮ್
ಹ್ಞೂ
ಓಕೆ ಓಕೆ ಈ ಸ್ವಲ್ಪ ದಿವಸಕ್ಕೆ ಬೇಡ ಅಂತ ಅಷ್ಟೇ ಅಲ್ವಾ?
ಹ್ಞೂ
ಓಕೆ, ಹಂಗೆ ನೀವು ಕೊನೆ ತನಕ ಒಂಟಿಯಾಗಿ ಇರಕ್ಕಂತೂ ಆಗಲ್ಲ.
ಆಗಲ್ಲ.
ಸೊ ಚೆನ್ನಾಗಿ ದುಡೀರಿ, ಒಳ್ಳೇದಾಗುತ್ತೆ, ದೇವರು ನಿಮ್ಗೆ ಒಳ್ಳೇದ್ ಮಾಡ್ತಾರೆ. ಫ್ಯೂಚರ್ ನಿಮ್ಗಂತ ಒಬ್ರು ಯಾರು ಇದ್ದೇ ಇರ್ತಾರಲ್ವಾ? ಮದ್ವೆನೇ ಬೇಡ ಅಂತ ಡಿಸೈಡ್ ಮಾಡ್ಬಿಡಿ. ನಿಮ್ ಹೇರ್ ಸ್ಟೈಲ್ ನಿಮ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಆಕ್ಚುಲಿ.
ಹ್ಞೂ
ಎಲ್ರಿಗೂ ಸೂಟ್ ಆಗಲ್ಲ, ನಿಮ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
ಹ್ಞೂ
ಇಷ್ಟಪಟ್ಟಂಗೆ ಇರಿ, ಯಾರಿಗೂ ತಲೆ ಕೆಡಿಸ್ಕೋಬೇಡಿ.
ಹ್ಞೂ
ಸೊ ಅಂದ್ರೆ ನಿಮ್ಗೆ ಊರಲ್ಲಿದ್ರೆ ಅಷ್ಟು ಫ್ರೀಡಮ್ ಇರಲ್ಲ, ಇಲ್ಲಿ ಬಂದ್ರೆ ನೀವು ಆರಾಮಾಗಿರ್ಬೋದು ಅಂತ ನಿಮ್ಗೆ ಅಲ್ವಾ?
ಹ್ಞೂ
ಹೆಂಗ್ ಊರ್ ಇಷ್ಟ ಆಗ್ತಿದ್ಯಾ, ಬೆಂಗಳೂರು ಇಷ್ಟ ಆಗ್ತಿದ್ಯಾ?
ಇಲ್ಲ, ಊರಿಂದ ನಾನು ಜಾಸ್ತಿ ಊರಲ್ಲಿಲ್ಲ, ಬೆಂಗಳೂರಲ್ಲೇ ಇರೋದು.
ಹ್ಮ್ ಹ್ಮ್ ಓಕೆ
ಟೆಂತ್ ಮುಗ್ದಷ್ಟೇ ಹದಿನಾರು ವರ್ಷಕ್ಕೇ ಬಂದ್ಬಿಟ್ಟೆ.
ಓಕೆ ಇವಾಗ ಇಪ್ಪತ್ಮೂರಾ?
ಈಗ ಇಪ್ಪತ್ತ್ಮೂರು. ಹಾಂ, ಇಪ್ಪತ್ತ್ಮೂರು.
Okay
ಅವಾಗಿಂದನೂ ಇದ್ದೀನಿ, ಏನು ಬೇಸರ ಏನಿಲ್ಲ. ಅವಾಗಿಂದ ದುಡಿತಾನೇ ಇದ್ದೀನಿ, ಯಾವ ಎಲ್ಲೂ ಹೋಗಿಲ್ಲ.
okay okay
ಇಲ್ಲ, ಬೇರೆ ಕಡೆ ಹೋಗಿದ್ದೆ, ಕನಿಸಂದ್ರ ಅಂತ ಏರಿಯಾದಲ್ಲಿ ಇದ್ದೆ.
ಓಕೆ
ಅಲ್ಲಿ ಗಾರ್ಮೆಂಟ್ಸ್ಗೆ ಹೋಗ್ತಿದ್ದೆ, ಅಲ್ಲಿ ಸೆಟ್ ಆಗಲಿಲ್ಲ. ಅದಕ್ಕೆ ಇಲ್ಲಿ ಬಂದು ಈ ಬಂಕಲ್ಲಿ ಎಲ್ಲ ನಮ್ಮೂರವರೇ ಇದ್ರಲ್ಲ, ನಮ್ಮ ಫ್ಯಾಮಿಲಿ ಎಲ್ಲ ಕರ್ಕೊಬಂದ್ಬಿಟ್ಟು ಇಲ್ಲಿ ಸೇರಿಸಿದ್ರು.
okay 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 ಹಾಂ, ಓಕೆ, ನಿಮ್ಗೆ ಕಂಫರ್ಟೇಬಲ್ ಆಗಿದೆ ಅಲ್ವಾ ಇಲ್ಲಿ ಜನ ಜೊತೆ ಎಲ್ಲ?
ಹ್ಞೂ. ಹಾಂ,
ಬೆಂಗಳೂರು ಲೈಫ್ ಹೆಂಗ್ ಅನ್ಸಿದೆ ನಿಮಗೆ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಓಡಾಡ್ತೀರಾ? ರಜೆ ಎಲ್ಲ ಸಿಕ್ಕಾಗ ಎಲ್ಲ ಕಡೆ ಹೋಗೋದು ಎಲ್ಲ ಮಾಡ್ತೀರಾ?
ಹ್ಞೂ ಹಾಂ, ಹೌದು. ಎಲ್ಲ
ಓಕೆ, ನಿಮ್ಮ ಫೇವ್ರೆಟ್ ಪ್ಲೇಸ್ ಏನು ಬೆಂಗಳೂರಲ್ಲಿ?
ಪ್ಲೇಸು ಮೈಸೂರು.
I mean ಬೆಂಗಳೂರಲ್ಲಿ, ಇಲ್ಲಿ ಬೆಂಗ್ ಹಾ ಬೆಂಗಳೂರಲ್ಲಿ ಯಾವ ಏರಿಯಾ ನಿಮ್ಗೆ ತುಂಬಾ ಇಷ್ಟ ಆಯ್ತು?
ಬೆಂಗಳೂರಲ್ಲಾ?
ಏನ್ ಇಷ್ಟ ಆಯ್ತು ನಿಮ್ಗೆ ಬೆಂಗಳೂರಲ್ಲಿ?
ಹಾಂ, ನಾನು ಜಾಸ್ತಿ ಎಲ್ಲೂ ಏರಿಯಾದಲ್ಲಿ ಓಡಾಡಿಲ್ಲ, ಏನಿಲ್ಲ.
ಓಕೆ.
ಇದೊಂದು ಏರಿಯಾ ಬಿಟ್ಟು ಎಲ್ಲೂ ಹೋಗಿಲ್ಲ.
ಓಕೆ,
ಹಂಗಾಗಿ ನಂಗೆ ಯಾವುದು ಇಂಟ್ರೆಸ್ಟ್ ಬಂದಿಲ್ಲ.
ಇಲ್ಲಿ ಎಲ್ಲಿರೋದು ನಿಮ್ಮ ಮನೆ? ಎಲ್ಲಿರೋದು?
ಲಗ್ಗೆರೆ, ಇಲ್ಲಿ ಪೈಪ್ಲೈನ್ ರೋಡ್.
ಇಲ್ಲೇ ಇರೋದಾ?
ಹೌದು.
ಓಕೆ, ಹೆಂಗ್ ಟ್ರಾವೆಲ್ ಮಾಡ್ತೀರಾ ಅಲ್ಲಿಂದ? ಬೈ ವಾಕ್ ನಡ್ಕೊಂಡು ಬರ್ತೀರಾ?
ಇಲ್ಲ, ವಾಕ್. ಹ್ಞೂ, ನಡ್ಕೊಂಡು.
ಓಕೆ ಓಕೆ, ಅಷ್ಟು ಹತ್ರನೇ ಇದೆಯಾ ನಿಮಗೆ?
ಹ್ಞೂ, ಹತ್ರನೇ ಐತೆ.
ಓಕೆ, ನೀವು ಯಾಕೆ ಪೆಟ್ರೋಲ್ ಬಂಕ್ನೇ ಚೂಸ್ ಮಾಡ್ಕೊಂಡ್ರಿ?
ಅಂದರೆ ಇದು ಒಂದು ಸ್ವಲ್ಪ ಹೆಲ್ಪು ಆಗುತ್ತೆ, ಅಂದರೆ ಫ್ರೀ ಇರುತ್ತೆ.
ಹ್ಮ್. ಓಕೆ.
ನಾವು ಓದಿರೋ ಟೆಂತ್ ಅಷ್ಟೇ, ಅದಕ್ಕೆ ಟೆಂತ್ ಓದಿದ್ದೀವಿ, ಅದಕ್ಕೋಸ್ಕರ ಅದು ಜಾಬು ಇನ್ಯಾವುದು ಸಿಗಲಿಲ್ಲ, ಅದಕ್ಕೆ ಅದೇ.
ಟೆಂತ್ ಓದಿದ್ದೀರಾ ನೀವು? ಓಕೆ. ಹಾಂ. ಓಕೆ ಓಕೆ, ಅಂದ್ರೆ ಲೈಕ್ ನೋಡಿ, ಇದು ಫುಲ್ ಡೇ ಬೆಳಗ್ಗಿಂದ ಸಂಜೆ ತನಕ ನಿಂತ್ಕೊಂಡೇ ಇರಬೇಕು. ಹೆಂಗ್ ನಿಮಗೆ ಮ್ಯಾನೇಜ್ ಮಾಡೋಕ್ಕಾಗುತ್ತಾ? ಇಲ್ಲಿ ಮುಗಿಸ್ಕೊಂಡು ಮತ್ತೆ ಮನೇಲಿ ನೀವು, ನಿಮ್ಮ ಅಣ್ಣ, ಈಗ ನಿಮ್ಮ ತಂಗಿನೂ ನಿಮ್ಮ ಜೊತೆನೇ ಇದ್ದಾರಾ ಮನೇಲಿ?
ಹಾಂ, ಹೌದು.
ಓಕೆ, ಅಲ್ಲಿ ಹೋಗಿ ಮನೇಲೆಲ್ಲ ನೋಡ್ಕೊಳ್ಳೋದು ಎಲ್ಲ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ?
ಇಲ್ಲಿ ಮಾಡ್ಬೋದು, ನನ್ನ ತಂಗಿ ಎಲ್ಲ ಮಾಡ್ತಾಳೆ, ನಮ್ಮ ಮನೆಗೆ ಹೋಗಿ ಏನು ಮಾಡಲ್ಲ.
ಓಕೆ ಓಕೆ
ಮತ್ತು ಇದೊಂದೇ ಮಾಡೋದು, ಅದಕ್ಕೆ ರೆಸ್ಟ್ ಸಿಗುತ್ತೆ ಅಂತ ಇದು ಮಾಡ್ತಾ ಇರೋದು.
ಹೌದಾ?
ಹ್ಞೂ.
ಓಕೆ, ಬಿಟ್ಟು ಬೇರೆ ಕಡೆ ಏನಾದರೂ ಕೆಲಸ ಮಾಡ್ತಿದ್ದೀರಾ?
ಇಲ್ಲ, ಫಸ್ಟ್ ಮಾಡ್ತಿದ್ದೆ ಗಾರ್ಮೆಂಟ್ಸಲ್ಲಿ, ಮೂರು ವರ್ಷ ಗಾರ್ಮೆಂಟ್ಸಲ್ಲಿ ಮಾಡಿದೆ.
ಓಕೆ.
ಆಮೇಲೆ ಅದು ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇದು ಈ ಥರ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ. ಸೊ ಮೂರು ವರ್ಷ ಅಲ್ಲಿ ಮಾಡಿ ಅದಾದ್ಮೇಲೆ ನೀವು ಇಲ್ಲಿ ಇಲ್ಲಿ ಎಷ್ಟು ವರ್ಷದಿಂದ ಮಾಡಿದ್ರಿ?
ಹ್ಞೂ. ಇಲ್ಲಿ ಎರಡು ವರ್ಷ ಆಯಿತು.
ಎರಡು ವರ್ಷದಿಂದ. ಚೆನ್ನಾಗಿದೆ ವ್ಯವಸ್ಥೆ ಎಲ್ಲ ಅಂತ ನಿಮ್ಗೆ ಇಲ್ಲಿ ಕೆಲಸ ಬಿಡೋಕೆ ಇಷ್ಟ ಇಲ್ಲ?
ಹ್ಞೂ, ಚೆನ್ನಾಗಿ. ಇಲ್ಲ ಇಲ್ಲ, ಇಷ್ಟನೇ ಇಲ್ಲ.
ಓಕೆ,
ಇಲ್ಲಿ ಎಲ್ಲ ಓನರು ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿ ನೋಡ್ಕೊತಾರೆ.
ಚೆನ್ನಾಗಿ. ಹ್ಞೂ ಹ್ಞೂ. ಇಲ್ಲಿ ಬರೋ ಸ್ಯಾಲ್ರಿ ನಿಮ್ಮ ಪರ್ಸ್ನಲ್ ಲೈಫ್ಗೆ ಎಲ್ಲ ಬ್ಯಾಲೆನ್ಸ್ ಮಾಡೋಕೆ ಆಗ್ತಿದ್ಯಾ?
ಆಗುತ್ತೆ, ಅದೇ ಏನು ಮಾಡೋಕ್ಕಾಗಲ್ಲ.
ಬೇರೆ I mean ನಿಮ್ಗೆ ಇಲ್ಲಿ ಇದು ಕೆಲಸಕ್ಕಿಂತ ಮುಂಚೆ ಏನು ಆಗ್ಬೇಕಂತ ಅನ್ಕೊಂಡಿದ್ರಿ? ಏನ್ ನಿಮ್ಮ ಲೈಫಲ್ಲಿ ಏನ್ ನಿಮ್ ಗುರಿ ಇತ್ತು? ಏನ್ ಮಾಡ್ಬೇಕಂತ ಅನ್ಕೊಂಡಿದ್ರಿ?
ಈ ನಾನು ಇದಾಗಬೇಕು ಅಂತಿದ್ದೆ, ಅಂದರೆ ಜಾಸ್ತಿ ಫುಲ್ ಓದ್ಬಿಟ್ಟು ಚೆನ್ನಾಗಿ ಸೊ ಇದಾಗಿ ಅದು ಪೊಲೀಸ್ ಆಗಬೇಕಂತ ಆಸೆ ಇತ್ತು.
ಪೊಲೀಸ್ ಆಗ್ಬೇಕಂತ ಆಸೆ ಇತ್ತು.
ಹ್ಞೂ.
ಓಕೆ, ಸೊ ಅದೇ ಇದರಿಂದ ನೀವು ಹೇರ್ ಸ್ಟೈಲ್ ಎಲ್ಲ ಹಂಗೆ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಹ್ಞೂ.
ಓಕೆ ಓಕೆ, ಪೊಲೀಸ್ ಆಗ್ಬೇಕಂತ ಆಸೆ ಇತ್ತು. ಸೊ ಈಗ ನಿಮ್ಮ ಲೈಫಲ್ಲಿ ನಿಮ್ಗೆ ಏನು ಬೇಜಾರಿಲ್ಲ ಅಲ್ವಾ ನೀವು ಇಲ್ಲಿ ಮಾಡ್ಕೊಂಡಿರೋದು?
ಏನಿಲ್ಲ, ಏನಿಲ್ಲ ಬೇಜಾರು.
ಓಕೆ, ಊರಲ್ಲಿ ಹೆಂಗೆ ಎಲ್ಲ ಏನು ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೆ?
ಹಾಂ, ಅಮ್ಮ ಇಲ್ಲ ನಮಗೆ, ಅಪ್ಪ ಇದ್ದಾರೆ.
ಓ ಸಾರಿ ಸರ್. ಓಕೆ, ಊರಲ್ಲಿ ಅವರೊಬ್ಬರೇ ಇದ್ದಾರಾ?
ಹಾಂ, ಊರಲ್ಲಿ ಅದು ನಮ್ಮದು.
Thank you so much. ಒಂದು ಫೋಟೋ ತಗೊಳ್ಳೋಣ ಜೊತೆ. Thank you so much.